ಸೊ ಬಹುಶಃ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ಸರ್ಕಾರವನ್ನು ಕಸಿದುಕೊಂಡಿದೆ ಜನಕ್ಕೆ ದಾಸವಾಳ ಇಡೋ ಮುಖಾಂತರ ಹೂ ಇಡೋ ಮುಖಾಂತರವಾಗಿ ಇವತ್ತೇನು ಸರ್ಕಾರ ಅಧೀನಕ್ಕೆ ಬಂದಿದೆ ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಬರದಾಗಿರ್ತಕ್ಕಂಥ ಬರೀ ಕ್ಷೇತ್ರ ಆಗಿದೆ ಹಣ ಇಲ್ಲದ ಕ್ಷೇತ್ರ ಆಗಿದೆ ಆ ಸಂದರ್ಭ ಬಂದಾಗ ಮನೇಲಿ ಊಟ ಇಲ್ಲದಾಗ ಬೇರೆ ಮನೆಗೆ ಕಳಿತಾನೋಗತಕ್ಕಂಥ ಪರಿಸ್ಥಿತಿ ಇವತ್ತೇನು ಬಂದಿದೆ ಇವತ್ತು ಅಂಬೇಡ್ಕರ್ ಒಂದು ಇದಿರ್ಬೋದು ಎಸ್ ಸಿ ಎಷ್ಟು ಅಮೌಂಟ್ ಇರಬಹುದು ಇವತ್ತೇನು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು ಇವತ್ತು ಮೂಡ ಹಗರಣ ಇರ್ಬೋದು ಇವಾಗ ಹಗರಣ ಮೇಲೆ ಆಕರಣ ಹಗರಣ ಮೇಲೆ ಆಕರಣ ಯಾಕೆ ಸಿಕ್ಕಾಕಂತ ಇದೆ ಮನುಷ್ಯನ ಸಹಜ ಗುಣವನ್ನು ಇವತ್ತು ಎತ್ತೋರಿಸ್ತಾ ಇದೆ ಬಹುಶಃ ನಮ್ಮ ಹತ್ರ ದುಡ್ಡಿಲ್ದಾಗ ಏನು ಮಾಡೋಕ್ಕೂ ನಾವು ಅನ್ನೋಕ್ಕೆ ಈ ಸರ್ಕಾರನೇ ಕಾರಣ ಆಗಿದೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಜನ ಕೂಡ ಇನ್ನ ಎಚ್ಚೆತ್ಕೊಂಡು ಮುಂದಿನ ದಿವ್ಸದಲ್ಲಿ ಒಬ್ಬ ಶಾಸಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಗ್ಯಾರಂಟಿಯನ್ನು ತೊಲಗಿಸಿ ಗ್ಯಾರಂಟಿನ ತೊಲಗಿಸಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಇದನ್ನು ಮನವಿ ಮಾಡ್ಕೊತೀನಿ ಇವತ್ತು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತು ಇಡೀ ಸರ್ಕಾರ ಇವತ್ತು ಒಬ್ಬ ಮೂಡಲ ಬಾಗಿಲ ಮುಳುಬಾಗಿಲ ಶಾಸಕನಾಗಿ ಏನು ಅನುದಾನ ಇಲ್ಲದೆ ಇವತ್ತು ಬರಿಗೈಯಲ್ಲಿ ಇವತ್ತು ಸಂಸಾರ ನಡೆದ ಪರಿಸ್ಥಿತಿ ಬಂದಿದೆ ಸೊ ಮುಂದಿನ ದಿವಸದಲ್ಲಿ ಈ ಬೇಗ ಸರ್ಕಾರ ತೊಲಗಿ ಈ ಗ್ಯಾರಂಟಿಗಳಿಲ್ಲದೆ ಗ್ಯಾರಂಟಿಗಳಿಲ್ಲದೆ ಈ ಪುಕ್ಸೋಟಿಗಳಿಲ್ಲದೆ ದಯವಿಟ್ಟು ಒಳ್ಳೆ ಸರ್ಕಾರ ಬರಲಿ ಅಂತ ಕೇಳ್ಕೊತೀನಿ ಬಹುಶಃ ಐನೂರು ಕೋಟಿ ಆರ್ನೂರು ಕೋಟಿ ಅದು ಹಿಂಗ್ ಬಂದಿದೆ ನನಗೂ ಗೊತ್ತಿಲ್ಲ ಬಹುಶಃ ಸೆಂಟ್ರಲ್ ಸೇರ್ಕೊಂಡು ಹೇಳ್ತಾರ ಅವ್ರು ಬಹುಶಃ ನನಗ್ ಕೂಡ ಮುನ್ನೂರು ಕೋಟಿ ಸೆಂಟ್ರಲ್ ಅಮೌಂಟ್ ಬಂದಿದೆ ಅದು ಸೇರ್ಕೊಂಡು ಹೇಳಿದ್ರೆ ಇನ್ನೂ ಒಳ್ಳೇದಂತ ಕಾಣಿಸ್ತದೆ ನಾನು ಬರೀ ನೀವು ಕೇಳ್ಬೇಕಾದ್ ಯಾವ ಸರ್ಕಾರದ ಕೇಳ್ಬೇಕು ಸೆಂಟ್ರಲ್ದ ಇಲ್ಲ ರಾಜ್ಯ ಸರ್ಕಾರದ ಕೇಳ್ಬೇಕು ಆಗ ಗೊತ್ತಾಗುತ್ತೆ ಇಲ್ಲ ಸೆಕೆಂಡ್ ಪ್ಲರ್ಕ್ ಒಂದು ಎಲ್ರಿಗೂ ಗೊತ್ತಾಗುತ್ತಲ್ಲ ಯಾರ ಅನುದಾನ ಇಷ್ಟು ಬಂದಿದೆ ಅಂತ ಬಹುಶಃ ಕೋಲಾರ ಶಾಸ್ತ್ರ ಕೇಳ್ಬೋದು ನಾನು ಮೂವತ್ತು ಕೋಟಿ ಇವ್ರು ಹಾಕಿರ್ಬೋದು ಯಾರೋ ನಮ್ಮ ಯಾರು ನಮ್ಮ ಇದು ಸುಧಾಮೂರ್ತಿ ಮೇಡಮ್ ಅದು ಸೇರ್ಕೊಂಡು ಹೇಳ್ಬೋದು ಅಂತ ಸುಧಾಮೂರ್ತಿ ಮೇಡಮ್ ಮೂವತ್ತು ಕೋಟಿ ಕೆರೆಗೆ ಹಾಕಿದ್ದಾರೆ ಇವತ್ತು ನಾನು ಕೂಡ ಕೇಳಕ್ಕೆ ಹೋಗ್ತಾ ಇದ್ದೀನಿ ಚಾಲೆಗಳಿಗೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸಲ್ಲಿ ಕೂಡ ಎಲ್ಲಾ ಸರಿಸಮಾನವಾಗಿ ಧೋರಣೆ ಇಲ್ಲದೆ ನೋಡ್ಬೇಕಂತ ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಇಲ್ಲ ಅಂದಾದ್ರೆ ಮುಂದಿನ ದಿವ್ಸದಲ್ಲಿ ನಮ್ದೇ ಇರ್ತಕ್ಕಂಥ ಕಾನೂನು ಹೋರಾಟ ಇದೆ ಕೋರ್ ಹೋಗಬೇಕಾಗುತ್ತೆ ಇವತ್ತಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲಮಯ ಸರ್ಕಾರವಾಗಿದೆ ಇವತ್ತು ಸುಮಾರು ಒಂದು ಮನೆಯಿಂದ ಮೂರು ಬಾಗಿಲನ್ನ ಕಾಣಕವಾಗಿ ಸರ್ಕಾರ ಕಾಣಿಸ್ತಾ ಇದೆ ಸೊ ಅವ್ರದೇ ಅಂತ ಕೆಲವು ಗುಂಪು ಕಾರ್ಯ ಕಾಣಿಸ್ತಾ ಇದೆ ಸೊ ಮುಂದಿನ ದಿವಸಲ್ಲಿ ಸಿಎಂ ಬದಾದ್ರು ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು ಏನೇ ಇದ್ರು ಕೂಡ ಈ ಈ ಕೆಲವರು ಬಾಯಿ ಚಪ್ಪಲು ಇದೆ ಈ ಮಂಡ್ಯ ಭಾಗದ ಸಲ ಶಾಸಕರಿಗೆ ಬಾಯಿ ಚೊಪ್ಲು ಯಾಕಂದ್ರೆ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ ಹೈಲೈಟ್ ಆಗ್ತೀನಿ ಅನ್ನೋ ಒಂದು ಇದಿದೆ ಏನು ನಮ್ಮ ಮೈಂಡ್ ಇದೆ ಇವತ್ತು ಕುಮಾರಸ್ವಾಮಿ ಬಗ್ಗೆ ಮಾತಾಡೋಸ ಒಂದ್ ಮೈಂಡ್ ಇದೆ ಏನೇ ಇದ್ರು ಕೂಡ ಕುಮಾರಸ್ವಾಮಿ ಅವ್ರ ಬಗ್ಗೆ ಇದ್ರು ಕೂಡ ದಾಖಲಾತಿಗಳ ಸಮೇತ ಸಾಬೀತಪಡಿಸ್ ಅವತ್ತು ಒಪ್ಕೊಳ್ಳಕ್ಕೆ ಸಿದ್ಧವಾಗಿರ್ತೀವಿ ಸುಮ್ಮನೆ ದಾಖಲಾತಿಗಳಿದ್ದ ಕುಮಾರಸ್ವಾಮಿ ಬಗ್ಗೆ ಇದಾಗೋದು ಇಲುಬಿಲು ನಾಲ್ಕೇ ತರ ಮಾತಾಡೋದು ಒಂದು